K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇದು ಹುಬ್ಬಳ್ಳಿಯ ಅಕ್ಷಯ್ ಕಾಲೋನಿ ಹಿಂಭಾಗದ ರಸ್ತೆಯ ಎರಡೂ ಬದಿಯಲ್ಲಿ ಕಸದ ರಾಶಿ ತುಂಬಿದೆ. ಈ ಕಸದ ರಾಶಿ ಇರೋದು ಎಲ್ಲಿ ಗೊತ್ತೇ? SC ಬಾಲಕಿಯರ ವಸತಿ ನಿಲಯದ ಹತ್ತಿರ. ನೋಡ್ರಿ, ಸ್ವಚ್ಛ ಭಾರತ ಆಂದೋಲನ, ಸ್ವಚ್ಛ ಭಾರತ ಆಂದೋಲನ ಅಂತ ನಂದು ಹೇಳಿ ಅಧಿಕಾರಿಗಳೇ ಬಾಯ್ ಬಾಯ್ ಬಡ್ಕೊಂತಿದಾರೆ. ಆದ್ರೆ ಇವ್ರಿಗೆ ಎಲ್ಲಿ ಕಸ ಹಾಕ್ಲಿಕ್ಕೆ ಜಾಗ ಸಿಕ್ಕಿಲ್ವಂತೆ. ತಗೊಂಬಂದು SC, ಅದರಲ್ಲಿ SC ಮಕ್ಕಳು ಇರಂತ ಜಾಗದಲ್ಲಿ, ಅದು ಎರಡೂ ಬದಿ ರಸ್ತೆಯಲ್ಲಿ ಕಸನ ಎಲ್ಲಿ ಬೇಕಾರ ಅಲ್ಲಿ ಸುರಿ ಹೋಗಿದ್ದಾರೆ. ಇವ್ರಿಗೇನಾದ್ರೂ ಮಾನ ಮರ್ಯಾದೆ ನಾಚಿಕೆ ಏನಾದ್ರೂ ಇದೆಯಾ? ಯಾಕೆ SC ಮಕ್ಕಳಂದ್ರೆ ಅಷ್ಟು ನಿರ್ಲಕ್ಷ್ಯತನನಾ? SC ಮಕ್ಕಳಂದ್ರೆ ಇವ್ರಿಗೆ ಬಹಳ ಬೇಜವಾಬ್ದಾರಿತನನಾ? ಸ್ವಾಮಿ, ಪಕ್ಕದಲ್ಲೇ ಇರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳೇ, ಏನ್ ಮಾಡ್ತಾ ಇದೀರಿ ನೀವು? ಗೊತ್ತಾಗಲ್ವಾ? ಇಲ್ಲಿ ತೆರವುಗೊಳಿಸ್ಬೇಕು. ಇದರಿಂದ ಸಾಂಕ್ರಾಮಿಕ ರೋಗಗಳು ಮಕ್ಕಳಿಗೆ ಬರ್ತಾ ಇದಾವೆ. ಬಾಲಕಿಯರ ವಸತಿ ನಿಲಯದಲ್ಲಿ ಏನಾದ್ರೂ ಎಫೆಕ್ಟ್ ಆದ್ರೆ ಯಾರ್ರೀ ಅದಕ್ಕೆ ಜವಾಬ್ದಾರಿ? ಹಾ, ನಿಮಗೆ ಗೊತ್ತಾಗಲ್ವಾ ರೀ ಸ್ವಾಮಿ? ಅಲ್ಲೇ ಇರ್ತಕ್ಕಂಥ ತಾಲೂಕ್ ದಂಡಾಧಿಕಾರಿಗಳೇ ನೋಡ್ರಿ, ಒಂದ್ಸಲ ಹೋಗ್ಬಿಟ್ಟು ಅಕ್ಷಯ ನಗರ ಕಾಲೋನಿಯಲ್ಲಿ ಯಾವ ರೀತಿ ಬಾಲಕಿಯರ ವಸತಿ ನಿಲಯದ ಹತ್ರ ಎಷ್ಟು ಮಟ್ಟಿಗೆ ಸ್ವಚ್ಛತೆ ಇದೆ ಅಂತ. ಹಾ ರೀ, ಪಟ್ಟಣ ಪಂಚಾಯತಿ ಮುನ್ಸಿಪಾಲಿಟಿ ಅಧಿಕಾರಿಗಳೇ, ಸ್ವಚ್ಛ ಮಾಡ್ತೀವಿ ಸ್ವಚ್ಛ ಮಾಡ್ತೀವಿ ಅಂತ ನಂದೇಳಿ ಸ್ವಚ್ಛತೆಗಾಗಿ ಸಾವಿರಾರು ಜನಗಳನ್ನ ನೀವು ಏನು ಸ್ವಚ್ಛತೆ ಮಾಡೋದಕ್ಕಾಗಿ ನೌಕರಿಯಲ್ಲಿ ಇಟ್ಕೊಂಡಿದ್ದೀರಲ್ಲ, ಇದನ್ನ ಸ್ವಚ್ಛ ಮಾಡಿಸೋದು? ಎಲ್ಲಿದ್ದು ಕಸನೆಲ್ಲ ತಗೊಂಬಂದ್ಬಿಟ್ಟು ಬಾಲಕಿಯರ ವಸತಿ ಶಾಲೆಯ ಹತ್ರ ಕಸ ಸುರುವಿ ಅಲ್ಲಿ ಸಾಂಕ್ರಾಮಿಕ ರೋಗಗಳಾದ್ರೆ ಯಾರಿಗೂ ಬಡವ್ರ ಮಕ್ಕಳೆಲ್ಲ ಹಾಳಾಗಿ ಹೋಗೋದು, ನಿಮಗೇನು ಅಲ್ವಾ? ಹಾ, ಅವ್ರು ಯಾರು ಕೇಳೋದೇ ಇಲ್ವಂತ? ಅಷ್ಟು ಬೇಜವಾಬ್ದಾರಿನಾ, ಅಷ್ಟು ನಗ್ಲೆಟ್ನಾ? ಅಲ್ಲೇ ಇರ್ತಕ್ಕಂಥ ನಮ್ಮ ಒಬ್ಬ ವರದಿಗಾರ ಬಹಳ ಚಂದಾಗಿ ವಿಡಿಯೋ ಮಾಡಿ ಕಳಿಸಿದಾನೆ ನೋಡಿ. ಒಂದ್ಸಲ ಹೋಗ್ಬಿಟ್ಟು ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇದೆಯೇನ್ರಿ ನಿಮ್ಗೆ? ಹೋಗ್ರಿ, ಹೋಗಿ ಹೋಗಿ ನೋಡ್ರಿ ಅಲ್ಲಿ ಹೆಂಗಿದೆ. ಆ ಗಬ್ಬು ನಾರ್ತಾ ಇದೆ ಎರಡು ಬದಿಯಲ್ಲಿ. ಆ ವಾಸನ ದಿನನಿತ್ಯ ಆ ಮಕ್ಕಳು ಕುಡಿಬೇಕು. ಅದ್ರಲ್ಲಿಂದ ಏನಾದ್ರೂ ಸಾಂಕ್ರಾಮಿಕ ರೋಗಗಳು ಬಂದ್ರೆ, ಓ ನಿನಗೆ ಹುಷಾರಿಲ್ಲ ನಮ್ಮ ಮನೆಗೆ ಹೋಗ್ಬಿಡಿ, ಅವನ್ 4 ದಿನ ಇದ್ಬಿಟ್ಟು ಚೆನ್ನಾಗಿ ಅಲ್ಲಿ ಹಾಸ್ಪಿಟ್ಲಲ್ಲಿ ತೋರ್ಸ್ಕೊಂಡ್ಬಿಟ್ಟು ಮತ್ತೆ ಬನ್ರಿ, ಬಂದವರಿಗೆಲ್ಲ ಮತ್ತೆ ಇಲ್ಲಿ ಸಾಂಕ್ರಾಮಿಕ ರೋಗಗಳನ್ನ ನಾವು ಈ ಹಾಸ್ಟೆಲ್ ಮೂಲಕ ಕಳಿಸ್ಕೊಡ್ತೀವಿ ಅಂತ ನಂದು ಹೇಳ್ತಾ ಇದ್ದಾರೆ. ಹಾ, ಇದೇನಾ ಮಾಡ್ತಕ್ಕಂಥ ಕೆಲಸನಾ? ತಕ್ಷಣವೇ ಈ ವಿಡಿಯೋ ನೋಡಿದ ತಕ್ಷಣ, ಈ ನಮ್ಮ ಚಾನಲ್ ನ್ಯೂಸ್ ನೋಡಿದ ತಕ್ಷಣ ಮೊದಲು ಎರಡೂ ಬದಿಯಲ್ಲಿರ್ತಕ್ಕಂಥ ಏನು ಕಸದ ರಾಶಿ ಇದೆಯಲ್ಲ, ತಕ್ಷಣವೇ ರಸ್ತೆಯನ್ನು ಮೊದಲು ಅಲ್ಲಿ ಇರ್ತಕ್ಕಂಥ ಒಂದು ರಾಶಿ ರಾಶಿ ಬಿದ್ದಿದೆಯಲ್ಲ ಕಸನ ತೆರವುಗೊಳಿಸ್ಬೇಕು. ತೆರವುಗೊಳಿಸದೆ ಹೋದ್ರೆ ಬಾಲಕಿಯರನ್ನು ಕರ್ಕೊಂಬಂದ್ಬಿಟ್ಟು ಮುಂದೆ ಸ್ಟ್ರೈಕ್ ಮಾಡ್ಬೇಕಾಗುತ್ತೆ. ಹುಷಾರ್, ನೀವು ಬಹಳ ಹುಷಾರವಾಗಿ ಕೆಲಸ ಮಾಡಿ. ಮುಂದಿನ ದಿನಗಳಲ್ಲಿ ಹಿಂಗೆ ಬಿಟ್ರೆ ಅದಕ್ಕೆ ನೇರ ನೀವೇ ಕಾರಣ.
ವಸತಿ ಶಾಲೆಗಳ್ರಿ, ನಿಮಗೂ ಮಕ್ಕಳಿದ್ದಾರೆ, ನಿಮ್ಮ ಮಕ್ಕಳಂತ ತಿಳ್ಕೊಳ್ರಿ. ಯಾಕೆ ಇಷ್ಟು ಬೇಸ್ ಜವಾಬ್ದಾರಿತನ ತೋರ್ತಾ ಇದ್ದೀರಾ? ಮೊದಲು ತೆರವುಗೊಳಿಸಿ. ನೀವು ತೆರವುಗೊಳಿಸದೆ ಹೋದ ಪಕ್ಷದಲ್ಲಿ SFI ಸಂಘಟನೆ ಮತ್ತೆ ಅಲ್ಲಿ ಇಳಿಯುತ್ತೆ ಅಂತ ನಂದೇಳಿ ನಮ್ಗೆ ವರದಿ ಬಂದಿದೆ. SFI ವಿದ್ಯಾರ್ಥಿಗಳ ಫೆಡರೇಷನ್ ಸಂಘಟನೆ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಸಂಬಂಧಪಟ್ಟಂತ ಹಳ್ಳಿಗಳ ಮಕ್ಕಳು, ಹಳ್ಳಿಗಳ ಪೋಷಕರು ಏನಿದಾರಲ್ಲ, ಕೃಷಿ ಕೂಲಿಕಾರರಿದ್ದಾರೆ, ರೈತರಿದ್ದಾರೆ, ಬೀದಿ ಬಂದು ಹೋರಾಟ ಮಾಡಿ ನಿಮಗೆ ಚಾಟಿ ಬೀಸಬೇಕಾಗಿದೆಯಾ? ದಯಮಾಡಿ ನಿಮಗೆ ಅರ್ಥ ಆಗಲ್ವಾ? ನಿಮಗೆ ಮೊದಲು ತೆರವುಗೊಳಿಸಿ. ಇದನ್ನು ಸಂಬಂಧಪಟ್ಟಂತ ಅಧಿಕಾರಿಗಳು ಜವಾಬ್ದಾರಿ ತಗೊಂಡು ಮಾಡಲೇ ಇಲ್ಲ ಅಂತಂದ್ರೆ ನಾವೇ ನಿಮಗೆ ಪಾಠ ಕಲಿಸ್ಬೇಕಾಗತ್ತೆ ನಮ್ಮ ಚಾನೆಲ್ ಮೂಲಕ ಅಂತ ಈ ಮೂಲಕ ತಮಗೆ ಎಚ್ಚರಿಕೆಯನ್ನು ನೀಡ್ತಾ ಇದೀವಿ. ಹುಬ್ಬಳ್ಳಿ KJ news India ವಾಹಿನಿ ವರದಿಗಾರರು ಗುರುಕಿರಣ್. ನಮಸ್ಕಾರ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.